ತುಂಬಾ ಜನಕ್ಕೆ ಇವಾಗ ನಿಶ್ಶಕ್ತಿ ಅನ್ನೋದು ತುಂಬಾ ಕಾಮನ್ ಆಗಿದೆ. ಯಾವಾಗ ಕೇಳಿದ್ರು ನಂಗೆ ಸುಸ್ತಾಯ್ತು ಸುಸ್ತಾಯ್ತು ಅಂತ ಹೇಳಿ. ಏಜ್ ಆದ್ಮೇಲೆ ಕಾಮನ್ ಅದು. ಬಟ್ ಯಂಗ್ಸ್ಟರ್ಸ್ ಈವನ್ 24-25 ವರ್ಷಕ್ಕೆಲ್ಲ ಸುಸ್ತು ಅಂದ್ರೆ ಹೇಗೆ? ಏಜ್ ಆದ ನಂತರ 70 ವರ್ಷ 80 ವರ್ಷ ಆ ತರ ಆಗಿರುತ್ತೆ. ಆಗ ನ್ಯಾಚುರಲ್ ಆಗಿ ಸುಸ್ತಾಗೇ ಆಗಿರುತ್ತೆ. ಯಾಕಂದ್ರೆ ಮಸಲ್ಲು ಬೋನು ಎಲ್ಲ ವೀಕ್ ಆಗಿರುತ್ತೆ. ರೋಪ್ ಹಿಡ್ಕೊಂಡು ಎಕ್ಸರ್ಸೈಸ್ ಮಾಡೋದು, ಚೇರ್ನ ಸಹಾಯದಿಂದ ಆ ಕಡೆ ಈ ಕಡೆ ಟ್ವಿಸ್ಟ್ ಮಾಡೋದು, ಕೈನ ಸ್ಟ್ರೆಚ್ ಮಾಡೋದು, ಕಾಲನ್ನ ಬೀಸೋದು, ಈ ತರ ಎಕ್ಸರ್ಸೈಸ್ ನ ಮಾಡ್ತಾ ಹೋಗ್ಬೇಕು. ತುಂಬಾ ಜನಕ್ಕೆ ಇವಾಗ ನಿಶ್ಶಕ್ತಿ ಅನ್ನೋದು ತುಂಬಾ ಕಾಮನ್ ಆಗಿದೆ. ಯಾವಾಗ ಕೇಳಿದ್ರು ನಂಗೆ ಸುಸ್ತಾಯ್ತು ಸುಸ್ತಾಯ್ತು ಅಂತ ಹೇಳಿ. ಸೊ ಯಾವಾಗ ನಮ್ಮಲ್ಲಿ ಎನರ್ಜಿ ಲೆವೆಲ್ ಚೆನ್ನಾಗಿರುತ್ತೆ ಆಗ ನಮ್ಮ ಆಕ್ಟಿವ್ನೆಸ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಓಡಾಡ್ತೀವಿ, ಇಂಟ್ರೆಸ್ಟ್ ಇರುತ್ತೆ, ಕೆಲಸ ಮಾಡ್ತೀವಿ. ಸುಸ್ತಾದ್ರೆ ಏನಾಗುತ್ತೆ, ಏನು ಬೇಡ ಅಂತ ಒಂದ್ ಕಡೆ ಕೂತಿರ್ತೀವಿ. ಸೊ ಮಂಕ್ ಹಿಡಿದು ಬರ್ತಾರೆ ಅಂದ್ರೆ ಅಲ್ಲೇ ಕುಗುರ್ತಾ ಕೂತಿರ್ತೀರಿ, ಬೇರೆ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇರೋದಿಲ್ಲ, ಮೊಬೈಲ್ ನೋಡ್ತಾ ಇರ್ತೀರಿ, ಅಡಿಕ್ಷನ್ಸಿಗೆ ಕೂಡ ಗುರಿ ಆಗ್ತೀರಿ. 70 ವರ್ಷ 80 ವರ್ಷ ಆ ಥರ ಆಗಿರುತ್ತೆ. ಆಗ ನ್ಯಾಚುರಲ್ ಆಗಿ ಸುಸ್ತಾಗೇ ಆಗಿರುತ್ತೆ. ಯಾಕಂದ್ರೆ ಮಸಲ್ಲು ಬೋನು ಎಲ್ಲ ವೀಕ್ ಆಗಿರುತ್ತೆ. ಸೊ ಅಂಥವರಿಗೆ ಚೇರಲ್ಲಿ ಕೂತ್ಕೊಂಡು ಪ್ರಾಪ್ ಯೋಗ ಅಂತ ಅಂದ್ರೆ ಕೆಲವೊಂದು ರೋಪ್ ಹಿಡ್ಕೊಂಡು ಎಕ್ಸರ್ಸೈಸ್ ಮಾಡೋದು, ಚೇರ್ನ ಸಹಾಯದಿಂದ ಆ ಕಡೆ ಈ ಕಡೆ ಟ್ವಿಸ್ಟ್ ಮಾಡೋದು, ಕೈನ ಸ್ಟ್ರೆಚ್ ಮಾಡೋದು, ಕಾಲನ್ನ ಬೀಸೋದು, ಈ ತರ ಎಕ್ಸರ್ಸೈಸ್ನ ಮಾಡ್ತಾ ಹೋಗ್ಬೇಕು. ಆಗ ಅವರಿಗೆ ಎನರ್ಜಿ ಹೆಚ್ಚಾಗುತ್ತೆ. ಸೊ ಅದಕ್ಕೆ ನಿಮ್ಮ ಎನರ್ಜಿ ಲೆವೆಲ್ ಹೆಚ್ಚಾಗಿ ಇರಬೇಕು ಅಂತಂದ್ರೆ ನೀವು ಎಕ್ಸರ್ಸೈಸ್ ಮಾಡಬೇಕು, ವ್ಯಾಯಾಮ ಮಾಡಬೇಕು. ಬೆಳಿಗ್ಗೆ ಎದ್ದು ಕೂಡಲೇ 1 ಅವರ್ ನಿಮಗೋಸ್ಕರ ಅಂತ ನೀವು ಇಟ್ಕೋಬೇಕು. ಇಲ್ಲ ನಾನು ಎಕ್ಸರ್ಸೈಸ್ ಮಾಡೋಕೆ ಇಷ್ಟನೇ ಇಲ್ಲ ಅಂದ್ರೆ ಅಟ್ಲೀಸ್ಟ್ ವಾಕಿಂಗ್ ಮಾಡಬೇಕು. ಸೊ ನಿಮ್ಮ ದೇಹ ಎಷ್ಟು ದಂಡಿಸ್ತೀರಾ ಅಷ್ಟು ನಿಮಗೆ ಸ್ಟ್ರೆಂತ್ ಹೆಚ್ಚಾಗುತ್ತೆ. ಅಷ್ಟನ್ನೇ ನೀವು ನೆನ್ಪಿಟ್ಕೊಂಡು ಒಂದು ಮುದ್ರಾಗಳ ಕಾಂಬಿನೇಷನ್ ಆಗಿರ್ಬೋದು, ಅಥವಾ ಪ್ರಾಣಾಯಾಮ ಆಗಿರ್ಬೋದು, ಅಥವಾ ಕೆಲವೊಂದು ಫಿಸಿಕಲ್ ಎಕ್ಸಸೈಸ್, ಇದನ್ನೆಲ್ಲ ಮಾಡ್ಕೊಂಡು ಬಂದರೆ ನಿಮಗೆ ಸುಸ್ತು ಇರೋದಿಲ್ಲ. ಸ್ಟಾರ್ಟಿಂಗಲ್ಲಿ ಸುಸ್ತಾದ್ರೂ ಕೂಡ ನೀವು ಕೂಲಾಗಿ ಇದ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡಿ, ಆಗ ಚೆನ್ನಾಗಾಗ್ತೀರಿ. ಇನ್ನು ನಮ್ಮಲ್ಲಿ ಶಕ್ತಿ ಬರಬೇಕು ಅಂದ್ರೆ ನೀವು ಹೆಸರೇ ಹೇಳುವ ಹಾಗೆ ಬಲ ಅತಿ ಬಲ ಮಹಾಬಲ ಅಂತ ಕೆಲವೊಂದು ಗಿಡಮೂಲಿಕೆಗಳು ತುಂಬಾ ವಂಡರ್ಫುಲ್ ಆಗಿರುತ್ತೆ. ಅದ್ರದ್ದು ಕಷಾಯ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈ ಥರದ್ದೆಲ್ಲ ಮಾಡಿ ಲೈಫಲ್ಲಿ ಹ್ಯಾಪಿನೆಸ್ ಇರಬೇಕು, ಖುಷಿ ಇರಬೇಕು. ಸೊ ಭಗವಂತನ ನಂಬಿ ಅದೇ ಥರ ನೀವು ಮಂತ್ರ ಜಪ ಆಗಿರ್ಬೋದು, ಅಥವಾ ಏನು ಬೇಡ ಅಂದ್ರೆ ಸುಮ್ಮನೆ ಕೂತ್ಕೊಂಡ್ರು ಕೂಡ ನಿಮ್ಗದು ಒಳಗಡೆ ಇನ್ನರ್ ಲೆವೆಲಲ್ಲಿ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಮಾತ್ರೆಗಳನ್ನ ಅಡಿಕ್ಟ್ ಮಾಡ್ಕೋಬೇಡಿ, ಅಥವಾ ಇನ್ನು ಬೇರೆ ಬೇರೆ ಅಡಿಕ್ಷನ್ ಕೂಡ ಬೇಡ. ಸೊ ನ್ಯಾಚುರಲ್ ಆಗಿರಿ, ಹ್ಯಾಪಿಯಾಗಿರಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.